ಬೀದರ್ ಜಿಲ್ಲೆಯ ಔರಾದ್ ತಾಲೂಕು ಮಾಜಿ ಸಚಿವರು ಹಾಗೂ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಎರಡ್ ಸಾವಿರದ ಒಂಬತ್ತರಿಂದ ಸತತವಾಗಿ ಗ್ರಾಮ ಸಂಚಾರ ಮಾಡ್ತಾ ಇದ್ದಾರೆ. ಈ ವರ್ಷ ಕೂಡ ಆರಂಭಿಸಿದ್ದು ಡಿಸೆಂಬರ್ ಇಪ್ಪತ್ತೆರಡರಂದು ಚಿಂತಾಕಿ ಹೋಬಳಿ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಮಿಂಚಿನ ಸಂಚಾರ ನಡೆಸಿ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿದ್ದಾರೆ. ಕೆಲವು ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹರಿಸಲಾಯಿತು. ದುಡುಕನಾಳ, ವನಮಾರಪಳ್ಳಿ, ಬಾದಲಗಾಂವ, ನಾರಾಯಣಪುರ ಗ್ರಾಮಗಳಲ್ಲಿ ಎಲ್ಲಾ ಮನೆಗಳಿಗೆ ಸರಿಯಾಗಿ ನೀರು ಸರಬರಾಜು ಆಗ್ತಾ ಇಲ್ಲ ಎಂದು ಗ್ರಾಮಸ್ಥರು ಶಾಸಕರ ಗಮನಕ್ಕೆ ತಂದಾಗ ಅಧಿಕಾರಿಗಳಿಂದ ಜಲಜೀವನ್ ಮಿಷನ್ ಕಾಮಗಾರಿಯ ಬಗ್ಗೆ ವಿವರಣೆಯನ್ನ ಪಡೆದರು. ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಕೊರತೆ ಬೇಸರ. ಗ್ರಾಮ ಸಂಚಾರದ ಸಂದರ್ಭದಲ್ಲಿ ಶಾಸಕರು ಶಾಲೆ ಮತ್ತು ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ವೇಳೆ ಶಾಲೆಗಳಲ್ಲಿ ಮಕ್ಕಳ ಕೊರತೆ ಇರುವುದನ್ನ ಕಂಡು ತೀವ್ರ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ಮಹೇಶ್ ಪಾಟೀಲ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಕಿರಣ್ ಪಾಟೀಲ್, ಕ್ಷೇತ್ರ ಶಿಕ್ಷಣ ಅಧಿಕಾರಿ ಬಿಜಿ ರಂಗೇಶ್, ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಗಾಯತ್ರಿ, ಲೋಕೋಪಯೋಗಿ ಇಲಾಖೆ ಎಡಬ್ಲ್ಯೂ ಪ್ರೇಮಸಾಗರ್, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ಎಡಬ್ಲ್ಯೂ ಸುನಿಲ್ ಚಿಲ್ಲರ್ಗೆ, ಜೆಸ್ಕಾಂ ಎಡಬ್ಲ್ಯೂ ರವಿ ಖಾರ್ಬಾರಿ, ಸಹಾಯಕ ಕೃಷಿ ನಿರ್ದೇಶಕ ಧೂಳಪ್ಪ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಎಡಬ್ಲ್ಯೂ ಮಾರುತಿ ರಾಥೋಡ್, ಸಣ್ಣ ನೀರಾವರಿ ಇಲಾಖೆಯ ಎಡಬ್ಲ್ಯೂ ಸಂಗಮೇಶ್ ಕಳೂರೆ, ತಾಲೂಕಾ ಪಂಚಾಯಿತಿ ಸಹಾಯಕ ನಿರ್ದೇಶಕ ಶಿವಕುಮಾರ್ ಘಾಟೆ, ಮುಖಂಡರುಗಳಾದ ಶಿವಾಜಿರಾವ್ ಪಾಟೀಲ್ ಮುಂಗನಾಳ, ದೊಂಡಿಬಾ ನರೂಟೆ, ಶಿವರಾಜ್ ಅಲ್ಮಾಜೆ, ಕಿರಣ್ ಪಾಟೀಲ್, ಯಾದುರಾವ್ ಸಗರ, ಯೋಗೇಶ್ ಪಾಟೀಲ್, ಸಂಜು ಒಡೆಯರ್, ಬಸವರಾಜ್ ಹಳ್ಳೆ, ಅಶೋಕ್ ಶಂಬೆಳ್ಳೆ, ಆನಂದ್ ದಾಡೆ, ರಾಮರೆಡ್ಡಿ ಪಾಟೀಲ್, ಮೃತ್ಯುಂಜಯ ಬಿರಾದಾರ್, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Bureau report Lakshman Rathod, N K S T V four, Bidar.
ಇದೆ किती?
ಪ್ರೆಸೆಂಟ್ ಕಮ್ಮಿ.
दोन, तीन, चार.
नाही, दोन चार कमी होईल, दोन तीन कवा चार.
ಬಿಒ ಬಿಒ ಯಾರವ?
ಟೆಂತ್ ಟೆಂತ್ ಎಷ್ಟಿದೆ?
ಟೆಂತ್ ಸೆವೆನ್.
ಸೆವೆನ್.
ಹಾಂ.
ಏಳು ಜನ ರೀ ಟೆಂತಲ್ಲಿ.
ಹಾಂ, ಯಾವ ಒಂದು ಒಂದು ಅಬ್ಸೆಂಟ್ ಇಲ್ಲ ಸರ್.
ಒಂದು ದಯವಿಟ್ಟು ಹೇಳ್ಬೇಕು ಬೇರೆಗೆ ಯಾರಿಲ್ಲ ಬರಕು
ಬಟ್ ಆರು ಜನ ಬರ್ತಾರ, ಪಾಸ್
ಹಾಂ ಸರ್.
ಬದಲ್ಗಾವ್.
ಆಗಂಗಾರ.
ಐದು ಆಗ್ತದೆ. ಒಂದು ಮತ್ತೆ ಮುಂದೆ ಹೋಗಿ ಒಂದು ಇದು ಮತ್ತೆ.
ಅಂದ್ರೆ ಆರು ಜನದಾಗ ಆರು ಪಾಸ್ ಆಗ್ತಾರ.
ಹಾಂ, ಆರು ಆಗ್ತದೆ ಸರ್. ಆರು ಅಥವಾ ಐದು ನಿಶ್ಚಿತ ಸರ್.
ಪಾಸ್.
ಹ್ಞೂ.
ಬರ್ರಿ ಬಿ ಅವ್ರೆ.
चौदा लाख रुपये साहेब ठेवले काम.
ಹಾಂ.
आता पोरं कमी आहेत, कसं करावं म्हणलं तेच.
ಕರ.
ಫೋರ್ಟಿ ಫೈವ್ ಲ್ಯಾಕ್ಸ್ ಮಂಜೂರು ಮಾಡಿದ್ದೀನಿ. Forty five lakhs Sangamesh, forty five lakhs correct ಇದೆನಾ? ಕರೆಕ್ಟ್. ಫೋರ್ಟಿ ಫೈವ್ ಲ್ಯಾಕ್ಸ್ ಮಂಜೂರು ಮಾಡಿದ್ದೀನಿ. ಹಮೇಶಾ ಇಲ್ಲಿ ಒಂದ್ ಕೋಟಿ ಐವತ್ತು ಮಾಡ್ತೀನಿ, ಬಟ್ ಏನು ಹಾ, ಫೋರ್ಟಿ ಫೈವ್ ಲ್ಯಾಕ್ಸ್ ಮಂಜೂರು ಮಾಡಿದ್ದೀನಿ. ಯಾವ ಖಾಲಿ ಬಂದಿಲ್ಲ ತೆಗಮೂರ್ಗೆ ಕರೆಕ್ಟ್ ಕರೆಕ್ಟ್ನಾ? ಬೇರೆ ಏನಿದ್ರೆ ಹೇಳ್ರಿ. ಬೇರೆ ನಾನು ರೇಷನ್ ಕಾರ್ಡ್ ಕಟ್ಟಾಗಿಲ್ಲ, ಬಿ ಪಿ ಎಲ್ ಏನ ಬೇರೆ ಪ್ರಾಬ್ಲಮ್ ಇಲ್ಲ. ಆಮೇಲೆ ಪರ್ಮಿಷನ್ ಓಕೆ.
ಸರ್, ಒಂದ್ ಮುಂದಿನ ಒಂದ್ ಎರಡು ಸಿ ಸಿ ರೋಡ್ ಅದು ಒಂದು.
ತಾವು ಹೇಳಿದ್ರಿ ಶಿಶು ರೋಡ್ ಹೇಳಿದ್ರೆ ಮುಂದೆ ಪಕ್ಕ ಮುಂದೆ ಗ್ರಾಮ ಪೂಜೆ ಮಾಡ್ಬಿಡ್ತೀನಿ.